ಈ ನಂತೂರು ಹೆದ್ದಾರಿ ಮತ್ತು ನಂತೂರಿ ಸರ್ಕಲ್ ಮತ್ತು ಈ ಹೆದ್ದಾರಿಯಲ್ಲಿ ಈ ವ್ಯವಸ್ಥೆಯ ಒಂದು ನಿರ್ಲಕ್ಷ್ಯದಿಂದ ಹೆದ್ದಾರಿಯ ಸಮಸ್ಯೆಗಳಿಂದ ಬಲಿಯಾದಂತಹ ಕೂಡ ನೆನಪನ್ನ ಮಾಡ್ತಾನ ಮಾತನ್ನ ಮುಂದುವರಿಸಿಕೆ ಬಯಸ್ತೀನಿ ಇವತ್ತು ಈ ಒಂದು ಸ್ಥಿತಿಯಲ್ಲಿ ಇರುವಂತಹ ಒಂದು ನಂತೂರು ಸರ್ಕಲ್ ಅನ್ನ ನಿರ್ವ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಈ ಹೆದ್ದಾರಿಯನ್ನು ದುರಸ್ತಿ ಮಾಡಬೇಕು ಕೂಡೂರು ಸೇತುವೆ ಬೀಳ್ತದೆ ಅಂತ ಹೇಳಿ ಸರ್ಕಾರದ ಇದೆ ಹೆದ್ದಾರಿ ಪ್ರಾಧಿಕಾರದ ಇಂಜಿನಿಯರ್ ಗಳು ರಿಪೋರ್ಟ್ ಕೊಟ್ಟು ಆರು ವರ್ಷ ಆಯ್ತು ಅಲ್ಲಿ ಹೊಸ ಸೇತುವೆ ನಿರ್ಮಾಣಕ್ಕೆ ಕಾಮಗಾರಿ ಆರಂಭ ಆಗಿ ನಾಲ್ಕು ವರ್ಷ ಆಯ್ತು ಇನ್ನೂ ಕೂಡ ಪೂರ್ಣ ಆಗ್ತಾ ಇಲ್ಲ ಕಾಮಗಾರಿ ನಿಂತಿದೆ ಅನ್ನುವಂತದ್ದು ಈ ಹೆದ್ದಾರಿಯ ಸಮಸ್ಯೆ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾದು ಹೋಗುವಂತಹ ಎಲ್ಲಾ ಹೆದ್ದಾರಿಗಳು ಕೂಡ ಇವತ್ತು ಸಮಸ್ಯೆಗಳ ಆಗರ ಆಗಿದೆ ನಿಮ್ಗೆ ಗೊತ್ತಿದೆ ಬಂಧುಗಳೇ ಇದೇ ಸುರತ್ಗಲ್ ಟು ಬಿ ರೋಡ್ ಹೆದ್ದಾರಿಯನ್ನು ಆರಂಭ ಮಾಡಿದಾಗ ಸುರತ್ಗಲ್ನಲ್ಲಿ ಒಂದು ಟೋಲ್ ಗೇಟ್ ಬ್ರಹ್ಮರಕೂಟ್ಲಲ್ಲಿ ಇನ್ನೊಂದು ಟೋಲ್ ಗೇಟ್ ಅನ್ನು ಹಾಕಿದ್ವಿ ನಾವು ಸತತವಾದ ಹೋರಾಟದಿಂದ ಸುರಕಲ್ ಟೋಲ್ಗೇಟ್ ಅನ್ನ ತೆರವುಗೊಳಿಸಿದ್ವಿ ಆದ್ರೆ ಇನ್ನೊಂದು ಕೋಟ್ ಟೋಲ್ ಟೋಲ್ಗೇಟ್ ನಲ್ಲಿ ಸುಲಿಗೆ ಮುಂದುವರೆದಿ ಅದರಲ್ಲಿ ಟೋಲ್ ಗೇಟ್ ನ ಯಾವ ಲಕ್ಷಣಗಳು ಕೂಡ ಇಲ್ಲ ಎರಡು ಶೆಟ್ಟಿಗಳನ್ನ ಹಾಕೊಂಡು ರಸ್ತೆಯಲ್ಲಿ ಒಂದಿಷ್ಟು ಶೈಲಿ ಅಂತ ಯುವಕರನ್ನ ಅಥವಾ ಒಂದಿಷ್ಟು ಜನರನ್ನಲ್ಲಿ ನಿಲ್ಲಿಸಿ ಹೋಗಿ ಬರುವಂತ ವಾಹನಗಳಿಂದ ಬಹಳ ಜಬರ್ದಸ್ತಿನಿಂದ ಗೂಂಡಾಗಿರಿಯ ಮೂಲಕ ಅಲ್ಲಿ ಟೋಲ್ ಗೇಟ್ ನಲ್ಲಿ ವಸೂಲಿಯನ್ನ ಮಾಡ್ತಾಳೆ ಈ ಟೋಲ್ ಗೇಟ್ ಮುಂದುವರಿಸ್ತೀರಿ ಅಂತ ಕೇಳಿದ್ರೆ ಅವರಲ್ಲಿ ಉತ್ತರ ಇಲ್ಲ ನಾವು ಆ ನಂತೂರು ಈ ಕೂಟ್ಲಲ್ಲಿ ನಂತೂರು ಬೀಚ ರಸ್ತೆ ಕೂಟ್ಲಲ್ಲಿ ಲಿರುವಂತಹ ಟೋಲ್ ಗೇಟ್ ಅನ್ನು ತೆರವುಗೊಳಿಸಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ ಇವತ್ತು ನಮ್ ಜೊತೆ ಇದ್ದಾರೆ ಬಂಟೋಲ ಸಮಾನ ಮನಸ್ಕ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ನಮ್ ಜೊತೆ ಇದ್ದಾರೆ ಮೋಹನ್ ಶೆಟ್ಟರ್ ಇದ್ದಾರೆ ನಮ್ಮ ಬಿ ಶೇಖರ್ ಇದಾರೆ ಸುರೇಶ್ ಬಂಟ್ವಾಲ್ ಇದಾರೆ ಇವರೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ ಅಲ್ಲಿ ಒಂದು ದೊಡ್ಡ ಹೋರಾಟಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ ಆ ಟೋಲ್ ಗೇಟ್ ತೆರವುಗೊಳಿಸಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಅದರ ಜೊತೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯನ್ನು ನೋಡಿ ಇವತ್ತು ನಾವು ಬೆಂಗಳೂರಿಗೆ ಒಂದು ನಿರಾತಂಕವಾಗಿ ಈಗ ಮಂಗಳೂರು ಮತ್ತು ಬೆಂಗಳೂರು ಅನ್ನುವಂತಹದ್ದು ಎರಡು ನಗರಗಳು ಹೋಗುವ ರೀತಿಯಲ್ಲಿ ಅವಳಿ ನಗರಗಳು ಅನ್ನುವ ಸ್ಥಿತಿಯಲ್ಲಿ ಇದೆ ಮಂಗಳೂರಿನವರು ಬೆಂಗಳೂರಿಗೆ ಬರ್ತಾರೆ ಬೆಂಗಳೂರಿನವರು ಮಂಗಳೂರಿಗೆ ಹೋಗ್ತಾರೆ ಮೊದಲ ವಾರದ ಕೊನೆಯಲ್ಲಿ ಬೆಂಗಳೂರಿಗೆ ಕೆಲಸಕ್ಕೆ ಹೋದವರು ಶನಿವಾರ ದಿವಸ ಮಂಗಳೂರಿಗೆ ಬರೋದು ಭಾನುವಾರ ದಿವಸ ರಿಟರ್ನ್ ಬೆಂಗಳೂರಿಗೆ ಹೋಗೋದಂತ ಬಿಟ್ಟರೆ ಹೆಚ್ಚಿನ ಒಡನಾಟ ಓಡಾಟ ಇರಲಿಲ್ಲ ಆದ್ರೆ ಇವತ್ತು ಪ್ರತಿ ಮುನ್ನೂರಕ್ಕೂ ಹೆಚ್ಚು ಖಾಸಗಿ ಮತ್ತು ಸರ್ಕಾರಿ ಬಸ್ ಮಂಗಳೂರು ಬೆಂಗಳೂರು ಓಡಾಡ್ತದೆ ವಾರದ ದಿನಗಳಲ್ಲಿಯೂ ಕೂಡ ಅದರಲ್ಲಿ ದಟ್ಟಣೆ ಇರ್ತದೆ ನಮಗೆ ರೈಲು ವ್ಯವಸ್ಥೆ ಇವತ್ತು ಸರಿಯಾಗಿಲ್ದೇ ಇರುವಂತ ಕಾರಣಕ್ಕಾಗಿ ನಾವು ಈ ರಸ್ತೆ ಸಂಚಾರವನ್ನೇ ಶಿರಾಡಿ ರಸ್ತೆಯನ್ನೇ ನಾವು ಹೆಚ್ಚು ಅವಲಂಬನೆಗೆ ಒಳಪಟ್ಟಿದ್ದೀವಿ ಅದರ ಜೊತೆಯಲ್ಲಿ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ತಮ್ಮ ಸ್ವಂತ ವಾಹನದಲ್ಲಿ ಶಿರಾಡಿ ಮೂಲಕ ಬೆಂಗಳೂರನ್ನ ತಲುಪುವಂತ ಪ್ರಯತ್ನದಲ್ಲಿದ್ದಾರೆ ಆದ್ರೆ ನಮಗೆ ಗೊತ್ತಿದೆ ಬಹುಶಃ ಹದಿನೈದು ವರ್ಷಕ್ಕಿಂತ ಹೆಚ್ಚು ಕಾಲ ಆಯಿತು ನಾವು ಬೆಂಗಳೂರಿಗೆ ಒಂದು ನಿರಾತಂಕವಾದಂತಹ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗದೆ ಶಿರಾಡಿ ಘಾಟಿ ಹತ್ತು ಹೆಚ್ಚು ಹತ್ತು ವರ್ಷಗಳಿಗೆ ಹೆಚ್ಚು ಕಾಲ ನ ದುರಸ್ತಿಯಲ್ಲಿದ್ದು ಒಂದಿಷ್ಟು ಕಾಲ ಅದನ್ನು ಮುಚ್ಚಿ ಇನ್ನೂ ಕೂಡ ಅದನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿಗೊಳಿಸಲಿಕ್ಕೆ ನಮ್ಮ ಹೆದ್ದಾರಿ ಪ್ರಾಧಿಕಾರಕ್ಕೆ ಸಾಧ್ಯ ಆಗಲಿಲ್ಲ ಅದರ ಜೊತೆಯಲ್ಲಿ ಬಿಜಿ ನಿಂದ ಗುಂಡ್ಯವರೆಗಿನ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣ ಮತ್ತು ಮೇಲ್ದರ್ಜೆಗೆ ಏರಿಸುವಂತ ಕಾರ್ಯಕ್ರಮ ನನ್ನ ನೆನಪಿನ ಪ್ರಕಾರ ಈ ಕಾರ್ಯಕ್ರಮಕ್ಕೆ ಈ ಒಂದು ಬೀಸಿರೋ ಗುಂಡ್ಯ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ದರ್ಜೆಗೆ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಮಾಡಿ ಆಗಿನ ಸಂಸದ ನಳಿನ್ ಕುಮಾರ್ ಕಟೀಲು ಮತ್ತು ನಮ್ಮ ಈಗಲೂ ಇರುವಂತಹ ಸಾರಿಗೆ ಹೆದ್ದಾರಿ ಸಚಿವರಾದಂತಹ ನಿತಿನ್ ಗಡ್ಕರಿ ಹತ್ತು ವರ್ಷ ಆಯ್ತು ಭೂಮಿ ಪೂಜೆ ಮಾಡಿ ಇವತ್ತಿಗೂ ಕೂಡ ಹೆದ್ದಾರಿ ಕಾಮಗಾರಿ ಮುಗ್ದಿಲ್ಲ ಅದರ ಪ್ರಧಾನ ಭಾಗವಾಗಿರುವಂತಹ ಕಲ್ಲಡ್ಕ ಮಾಣಿ ಭಾಗದಲ್ಲಿ ಆ ಫ್ಲೈಓವರ್ ಮತ್ತು ಅಂಡರ್ ಪಾಸ್ ಕಾಮಗಾರಿಗಳು ಮುಗ್ಗಿಲ್ಲ ಅಲ್ಲಿ ಉದ್ದಕ್ಕೂ ಕಾಮಗಾರಿಗೆ ನಡೆಯುವಂತ ಸ್ಥಳದಲ್ಲಿ ಪರ್ಯಾಯವಾಗಿ ಒದಗಿಸಿರುವಂತಹ ಸರ್ವಿಸ್ ರಸ್ತೆಗಳ ಗುಂಡಿ ಮುಚ್ಚಲಿಕ್ಕೆ ಡಾಮರೀಕರಣ ಮಾಡುವಂತಹ ಯೋಗ್ಯತೆ ನಿರ್ಧಾರಿತಾಧಿಕಾರಕ್ಕಿಲ್ಲ ಜನ ಇವತ್ತು ಧೂಳು ತಿನ್ನುತ್ತಾ ಗುಂಡಿಗಳಿಗೆ ಬಿದ್ದು ಒಂದು ಕಡೆ ತಮ್ಮ ವಾಹನಕ್ಕೆ ಒಂದು ಕಡೆ ತಮ್ಮ ದೇಹಗಳಿಗೂ ಕೂಡ ಜಕ ಮಾಡಿಕೊಂಡು ಒಂದು ಹಿಂಸಾತ್ಮಕವಾಗಿ ಸಂಚಾರ ಮಾಡುವಂತಹ ಸ್ಥಿತಿ ಈ ಗುಂಡಿಯ ಮತ್ತು ಬಿಸಿ ರೋಡ್ ಮಧ್ಯದ ಹೆದ್ದಾರಿ ಕಾಮಗಾರಿಯ ಸಂದರ್ಭದಲ್ಲಿ ನಿರ್ಮಾಣ ಆಗಿದೆ ಅದೇ ರೀತಿಯಲ್ಲಿ ನಮ್ಮ ಬಿಸಿ ರೋಡ್ ನಿಂದ ಪೂಂಜಾಲ ಚಾರ್ಮಾಡಿ ಮೂಲಕ ನಾವೇನು ಚಿಕ್ಕಮಗಳೂರಿಗೆ ತಲುಪ್ತೀವಿ ಆ ಪ್ರಧಾನ ರಾಷ್ಟ್ರೀಯ ಹೆದ್ದಾರಿ ಕೂಡ ಹಲವು ವರ್ಷಗಳಿಂದ ಕುಂತ ಕಾಮಗಾರಿ ಆಗ್ತಾ ಇದೆ ಕೊನೆಗೆ ನಾವು ಕಳೆದ ಮಳೆಗೆ ಮಳೆಗಾಲದಲ್ಲಿ ಅಲ್ಲಿ ಸಂಚಾರವೇ ಅಸಾಧ್ಯವಾದಂತಹ ಸ್ಥಿತಿಯಲ್ಲಿ ಸಾಹಿತ್ಯಿಕ ಆಗದಂತಹ ಹಿಂಸಾತ್ಮಕವಾದ ಸಂಚಾರದಿಂದಾಗಿ ನಾವಲ್ಲಿ ಒಂದು ಹೆದ್ದಾರಿ ಸಮಸ್ಯೆಗಳಿಗೆ ಸಂಬಂಧಪಟ್ಟು ಅಲ್ಲಿಯ ತಾಲೂಕು ಮಟ್ಟದ ಒಂದು ಹೋರಾಟ ಸಮಿತಿಯನ್ನ ಮಾಡಿ ದೊಡ್ಡ ಧರಣಿಯನ್ನ ಮಾಡಿದ್ವಿ ಆ ನಂತರ ಏನೋ ಸರ್ಕಸ್ ಮಾಡಿ ಗುತ್ತಿಗೆದಾರರನ್ನ ಬದಲು ಮಾಡಿದ್ದಾರೆ ಆದರೆ ಕಾಮಗಾರಿ ಇವತ್ತಿಗೂ ಕುಂಟು ತಾ ಸಾಕ್ತಾ ಇದೆ ಆ ಹೆದ್ದಾರಿಯ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂತಹ ಬೇಡಿಕೆ ಇವತ್ತು ಅರಣ್ಯವಾದನೆ ಆಗ್ತಾ ಇದೆ ಅದೇ ರೀತಿ ಇಲ್ಲಿ ನಂತೂರಿನಿಂದ ನಾವು ಮೂಡಬಿದ್ರೆ ಬಿದ್ರೆ ಕಾರ್ಲಕ್ಕೆ ಹೋಗುವಂತ ಒಂದು ರಾಷ್ಟ್ರೀಯ ಹೆದ್ದಾರಿ ಅದು ಕೂಡ ನಾವು ನೋಡ್ತಾ ಇದ್ದೀವಿ ಎಷ್ಟು ವರ್ಷ ಆಯ್ತು ಕಾಮಗಾರಿ ಆರಂಭ ಆಗಿ ಇದೇ ನಾವು ನಮ್ಮ ಇಲ್ಲಿಯ ಕುಲಶೇಖರ ಬಿದರಗಟ್ಟೆ ದಾಟಿದ್ರೆ ವಾಮಂಜೂರು ವರೆಗೆ ಹೆದ್ದಾರಿಯ ಕಾಮಗಾರಿ ಇನ್ನು ಸರಿಯಾಗಿ ಆರಂಭ ಆಗಿಲ್ಲ ಯಾವಾಗ ಅಗಲೀಕರಣ ಆಗ್ತದೆ ಯಾವುದಾದ್ರೂ ಒಂದಿಂತ ಟ್ರಕ್ಗಳು ಮುಂದಕ್ಕೆ ಹೋಗ್ತಾ ಇದ್ರೆ ದೊಡ್ಡ ಬಸ್ಸುಗಳು ಮುಂದಕ್ಕೆ ಹೋಗ್ತಾ ಇದ್ರೆ ಒಂದು ಮೆರವಣಿಗೆ ರೀತಿಯಲ್ಲಿ ನಿಧಾನಕ್ಕೆ ಅದರ ಹಿಂದೆ ಮೆರವಣಿಗೆಯಲ್ಲಿ ವಾಹನಗಳು ಈ ಹೆದ್ದಾರಿಯಲ್ಲಿ ಸಂಚರಿಸುವಂತ ಸ್ಥಿತಿ ಅದೇ ರೀತಿಯಲ್ಲಿ ಕೈಕಂಬದಲ್ಲಿ ಮೇಲ್ಸೇತುವೆ ಇರಬಹುದು ಮೂಡಬಿದಿರ ಭಾಗದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಅಂಡರ್ ಪಾಸ್ ಮೇಲ್ಸೇತುವೆಗಳು ಇರಬಹುದು ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅಲ್ಲಿಯ ರಸ್ತೆ ನಿರ್ಮಾಣದ ಸಂದರ್ಭದಲ್ಲಿ ಬಹಳ ನಿಧಾನಗತಿಯ ಕಾಮಗಾರಿ ಸ್ಥಳೀಯರ ಸಮಸ್ಯೆಗಳ ಕಡೆಗಣನೆ ಇದೆಲ್ಲವೂ ಕೂಡ ಇದೆ ಅದರ ಜೊತೆಯಲ್ಲಿ ಕೈಕಂಬದಂತ ಕಡೆ ಅನಗತ್ಯವಾಗಿ ಮುಚ್ಚಿದ ಪ್ರ ಮೇಲ್ಸೇತುವೆಯನ್ನು ಮಾಡ್ತಾ ಇದ್ದಾರೆ ಚೆರದ ಮೇಲ್ಸೇತುವೆ ಮಾಡಿದ್ರೆ ಆ ಕೈಕಂಬ ಪೇಟೆಯಲ್ಲಿ ಒಂದಿಷ್ಟು ವ್ಯಾಪಾರ ವ್ಯವಹಾರಗಳು ಸರಾಗವಾಗಿ ಮಾಡ್ತಾ ಇತ್ತು ಇವತ್ತು ಪಟ್ಟಣಗಳನ್ನ ವಿಭಜಿಸುವ ರೀತಿಯಲ್ಲಿ ಮುಚ್ಚಿದ ರೀತಿಯಾದಂತಹ ಮಾಡ್ತಾ ಇರುವಂತ ನಾವು ನೋಡ್ತಾ ಇದ್ದೀವಿ ಇಷ್ಟು ಮಾತ್ರ ಅಲ್ಲದೆ ಅಗತ್ಯ ಇಲ್ಲದೆ ರಿಯಲ್ ಎಸ್ಟೇಟ್ ಲಾಬಿಗಳು ಪ್ರಭಾವಿಗಳ ಜಮೀನಿನ ವ್ಯವಹಾರಗಳಿಗೆ ಪೂರಕವಾಗುವ ರೀತಿಯಲ್ಲಿ ಇವತ್ತು ಆ ಕೈಕಂಬ ದ್ವಾರದ ಕಡೆಯಿಂದ ಗುರುಪುರ ಪೇಟೆಯನ್ನ ಬಿಡುವಂತ ಒಂದು ನೆಪವನ್ನು ಇಟ್ಕೊಂಡು ಅನಗತ್ಯ ಬೈಪಾಸ್ ಅನ್ನ ಮಾಡಿದ್ದಾರೆ ಆ ಬೈಪಾಸ್ ನಿಂದಾಗಿ ಮುಂದಿನ ದಿನಗಳಲ್ಲಿ ನಾವು ದುಬಾರಿ ಆದಂತಹ ಟೋಲ್ ದರವನ್ನ ಕಟ್ಟುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ ಈ ಎಲ್ಲಾ ಸಮಸ್ಯೆಗಳನ್ನ ನಾವು ಯಾರತ್ರ ಹೇಳ್ಬೇಕು ಇವತ್ತು ಈ ನಂತೂ ಮೇಲ್ಸೇತುವೆ ಎಷ್ಟು ವರ್ಷಗಳ ಆಗ್ರಹ ನಮ್ದು ಎಷ್ಟು ಜನ ಇಲ್ಲಿ ಬಿದ್ದು ಸತ್ತರು ಮದುವೆ ಫಿಕ್ಸ್ ಆದಂತವರು ಶಿಕ್ಷಣ ಮುಗಿಸಿ ಇನ್ನಷ್ಟೇ ಉದ್ಯೋಗಕ್ಕೆ ಸೇರಬೇಕಾದ ಉಜ್ವಲವಾದಂತಹ ಭವಿಷ್ಯ ಇದ್ದಂತ ಬುದ್ಧಿವಂತ ವಿದ್ಯಾರ್ಥಿಗಳು ಯುವಜನರು ಇದೇ ನಮ್ಮ ಈ ನಂತೂರ್ ಸರ್ಕಲ್ ನಲ್ಲಿ ಅಪಘಾತಕ್ಕೊಳಗಾಗಿ ಬಿದ್ದು ಸತ್ತಿರುವಂತಹದ್ದು ಇವತ್ತು ನಮ್ಮ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ಇದೆ ಆ ಕುಟುಂಬಗಳ ಕಣ್ಣಿನ ಕಣ್ಣೀರು ಇವತ್ತು ಕೂಡ ಹರಿತಾ ಇದೆ ಆದ್ರೂ ಕೂಡ ಇವತ್ತು ಕಾಮಗಾರಿ ಆಗ್ತಾ ಇಲ್ಲ ಒಂದಿಷ್ಟು ಕಾಮ ಇದು ಏನು ಮೇಲ್ಸೇತುವ ಕಾಮಗಾರಿ ಇಲ್ಲಿಂದ ಕೆಪಿಟಿ ವರೆಗೆ ಅಂತ ಹೇಳಿ ಭೂಮಿ ಪೂಜೆ ಮಾಡಿದ್ರು ದೊಡ್ಡ ದೊಡ್ಡ ಬಿಲ್ಡಪ್ ಅನ್ನ ಕೊಟ್ಟರು ಫ್ಲೆಕ್ಸ್ ಗಳನ್ನ ಹಾಕಿಸಿದ್ರು ಇವತ್ತು ನೋಡಿದ್ರೆ ನಮ್ಗೆ ಧರಣಿಗೆ ಕುತ್ಕೊಳ್ಳಿಕ್ಕೆ ಬೇಕಾದಷ್ಟು ಜಾಗವನ್ನು ಮಾತ್ರ ಲೆವೆಲ್ ಮಾಡಿದ್ರು ಮತ್ತೆ ಕಾಮಗಾರಿ ನಿಂತಿದೆ ಆಗಿದ್ದೆ ಲಾಭ ಏನಂದ್ರೆ ನಮ್ಗೆ ಧರಣಿ ಮಾಡ್ಲಿಕ್ಕೆ ಒಂದು ಜಾಗ ಅಷ್ಟೇ ನಿರ್ಮಾಣ ಆಗಿತ್ತು ಯಾಕೆ ಮೆಲ್ಸತ್ತು ಕಾಮಗಾರಿ ಇವತ್ತು ನಿಂತಿದೆ ಕಾರಣ ಏನು ಕೇಳಿದ್ರೆ ಯಾರು ಹೇಳ್ತಾರೆ ಏನೋ ಕೋರ್ಟ್ಗೆ ಹೋಗಿದಾರಂತೆ ಸ್ಟೇ ಇದೆಯ ಅಂದ್ರೆ ಸ್ಟೇ ಇದ್ರೆ ಕೋರ್ಟ್ಗೆ ಇದ್ರೆ ಜನ ಇನ್ನು ನೂರು ವರ್ಷ ಕಾಯ್ತಾ ಇರ್ಬೇಕಾ ಸ್ಟೇ ತೆರವುಗೊಳಿಸುವಂತ ಜವಾಬ್ದಾರಿ ಸರ್ಕಾರಕ್ಕೆ ಇಲ್ವಾ ಹೆದ್ದಾರಿ ಪ್ರಾಧಿಕಾರಕ್ಕೆ ಇಲ್ವಾ ಏನ್ ಮಾಡ್ತಾ ಇದ್ದಾರೆ ಸಂಸದರು ಏನ್ ಮಾಡ್ತಾ ಇದ್ದಾರೆ ಶಾಸಕರುಗಳು ಯಾರು ಸ್ಟೇ ಹೋಗಿದ್ದಾರೆ ಅವರ ಹತ್ರ ಕೂತು ಮಾತಾಡ್ಲಿಕ್ಕೆ ಏನು ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಏನು ಒಂದು ವ್ಯವಸ್ಥೆಗೆ ಒಂದು ಸರ್ಕಾರಕ್ಕೆ ಒಂದು ಇಷ್ಟು ದೊಡ್ಡ ಶಕ್ತಿ ಇರುವಂತಹ ಹೆದ್ದಾರಿ ಪ್ರಾಧಿಕಾರಕ್ಕೆ ಯಾರು ಅದಕ್ಕೆ ತಡೆಯಾಜ್ಞೆ ತಂದಿದ್ದಾರೆ ಅವರ ಹತ್ರ ಕೂತು ಮಾತಾಡಿ ಆ ಸಮಸ್ಯೆಯನ್ನ ಇತ್ಯರ್ಥಗೊಳಿಸುವಂತ ಸಾಮರ್ಥ್ಯ ಇಲ್ಲ ಅಂದ್ರೆ ಇವರು ಯಾಕೆ ನಾವು ಕೇಳ್ತೀವಿ ಅದರಿಂದಾಗಿ ನಮ್ಮ ಬೇಡಿಕೆ ಏನಂದ್ರೆ ಈ ನೆಪಗಳು ಯಾರೋ ಹೇಳಿದ್ರು ಸ್ವಲ್ಪ ನಮ್ಮ ಬಿಜೆಪಿ ಪರವಾಗಿ ಹೊರವಳುವಂತ ಕೆಲವರು ಇನ್ನೂ ಕೂಡ ಈ ಪ್ರಶ್ನೆಯಲ್ಲಿ ನಾವು ಹೋರಾಟ ಮಾಡೋದನ್ನ ಸಹಿಸಲ್ಲಾದಾಮನ್ಪುರ್ ಮಾರ್ರೆ ಕೋರ್ಟ್ ಸ್ಟೇ ಆಗತ್ತಾ ನಿಲ್ಲ ಅಂತ ದುಡ್ಡು ಬೋದಿ ಪ್ಲಾನ್ ನಾಚಿಕೆ ಆಗುದಿಲ್ಲ ಇವರಿಗೆಲ್ಲ ಯಾಕೆ ನಾವು ಮಾಡ್ಬೇಕು ಸ್ಟೇ ಬಂದ್ರೆ ಮುಗಿತಾ ಯಾಕೆ ಸ್ಟೇ ಹಾಕಿದ್ರು ಸ್ಟೇ ಹಾಕಿ ರೀಸನ್ ಏನು ನ್ಯಾಯಾಲಯಗಳೇನು ಸುಮ್ ಸುಮ್ನೆ ಸ್ಟೇ ಕೊಡೋದಿಲ್ಲ ನೀವು ಕರೆಕ್ಟ್ ವಕೀಲರುಗಳನ್ನು ಇಟ್ಕೊಂಡು ಇಲ್ಲಿಯ ಪರಿಸ್ಥಿತಿಯನ್ನ ನ್ಯಾಯಾಲಯಕ್ಕೆ ಮರಳಿಕೆ ಮಾಡಿಸಿದ್ರೆ ಖಂಡಿತವಾಗಿಯೂ ಕೂಡ ಸ್ಟೇ ತೆರವು ಕೊಳ್ತದೆ ಅವರಿಗೆ ಸರಿಯಾದಂತಹ ಪರಿಹಾರವನ್ನು ಕೊಟ್ಟರೆ ಅವರು ಕೂಡ ಸ್ಟೇ ಅನ್ನು ತಾವು ಹಾಕಿರುವಂತಹ ಮೊಕದ್ದಮೆಯನ್ನು ವಾಪಸ್ ಪಡಿತಾರೆ ನಿಮಗೆ ಕಂಬಳಗಳಿಗೆ ಮಾಡಿಸಲಿಕ್ಕೆ ಬೇಕಾದಷ್ಟು ಸಮಯ ಇದೆ ನಿಮಗೆ ಇನ್ನ ಕಂಬಳವು ಅಥವಾ ಇನ್ನೊಂದು ಉತ್ಸವಗಳು ನಡೆಯುವಾಗ ಅಲ್ಲಿ ಇಸ್ಪೀಟ್ ಆಟಕ್ಕೂ ಇದನ್ನು ಕೋರ್ತ ಕಟ್ಟೆ ಕೂಡ ಪರ್ಮಿಷನ್ ಕೊಡಿಸಲಿಕ್ಕೆ ಸಮಯ ಇರ್ತದೆ ಇಂತ ಜಾಗ ಒಂದಿಷ್ಟು ಜಾಗ ತೆರವು ಮಾಡಿದ್ರೆ ಸಾಕು ಫ್ಲಕ್ಸ್ ಗಳಷ್ಟು ಬಿದ್ದಿದೆ ನೋಡಿ ಈ ಜಾಗ ಇಟ್ಟ ಅದು ಫ್ಲೆಕ್ಸ್ ಹಾಕಿಲಿಕ್ಕೆ ಹಾಕಿಸ್ಲಿಕ್ಕ ಸಂಸದರು ಶಾಸಕರು ಬಲಾಢ್ಯ ರಾಜಕಾರಣಿಗಳಿಗೆ ಫ್ಲಕ್ಸ್ ಹಾಕಿ ನಂತೂರಲ್ಲಿ ನೀವು ಒಂದಿಷ್ಟು ಗುಡ್ಡಗಳನ್ನೆಲ್ಲ ಲೋಡ್ ಮಾಡಿ ಜಾಗ ಮಾಡಿ ಮಾಡಿಟ್ಟು ಕೇಳಬೇಕಾಗ್ತದೆ ಅದರಿಂದಾಗಿ ನೆಪಗಳು ಬೇಡ ಅದ್ರ ಇಲ್ಲಿ ಡಿಸೈನ್ ಏನು ನಂತೂ ಯಾವ ಡಿಸೈನ್ ಮಾಡಿದಿರಿ ನೀವು ಅಂಡರ್ ಪಾಸ್ ಮಾಡ್ತೀರಾ ಮೇಲ್ಸಾವತೇವ ಮಾಡ್ತೀರಾ ಒಂದು ಇಲ್ಲ ನಗರ ಪಾಲಿಕೆಯ ಒಳಗಡೆ ಅಲ್ಲಿಯ ಕೌನ್ಸಿಲ್ ನಲ್ಲಿ ನಗರ ಪಾಲಿಕೆಯ ಸದಸ್ಯರು ಕೇಳಿದ್ರು ನಂತೂರ್ನಲ್ಲಿ ಯಾವ ರೀತಿಯಲ್ಲಿ ನೀವು ಮೇಲ್ಸಾತೇವೆಯನ್ನ ನಿರ್ಮಾಣ ಮಾಡ್ತೀರಿ ನಮ್ದೊಂದು ಡಿಸೈನ್ ಕೊಡಿ ಅಂತ ಈ ಹೆದ್ದಾರಿ ಪ್ರಾಧಿಕಾರಿಗಳ ಪ್ರಾಧಿಕಾರದ ಅಧಿಕಾರಿಗಳಂದ್ರೆ ಅವರು ಸರ್ವಾಧಿಕಾರಿಗಳು ಯಾರನ್ನು ಲೆಕ್ಕ ಅಂತ ಹೇಳ್ತಾ ಇದ್ದಾರೆ ಇಲ್ಲಿಯವರೆಗೂ ಕೂಡ ಇಲ್ಲಿ ಆಗುವಂತ ಕಾಮಗಾರಿಯ ಡಿಸೈನ್ ಗೊತ್ತಿಲ್ಲ ನಮ್ಗೆ ಕಾಲಮಿತಿ ಎಲ್ಲವರೆಗೆ ಅಂತ ಗೊತ್ತಿಲ್ಲ ಯಾಕೆ ಇಲ್ಲಿ ಅಂಡರ್ ಪಾಸ್ ಮಾಡಬೇಕು ಇಂದ ನಿಮ್ಮ ಮೂಲ ಪ್ರಾಜೆಕ್ಟ್ ಪ್ರಕಾರ ಇಂದ ನಂತವರು ಹಾದು ಮುಂದಕ್ಕೆ ಸಂದೇಶದವರೆಗಡೆ ಕೆಳಗೆ ಇರುವವರಿಗೆ ಮೇಲ್ಸೇತುವೆ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಯಾಕೆ ಮತ್ತೆ ಇಲ್ಲಿ ಆಳವಾಗಿ ನಲವತ್ತು ಅಡಿಗಳ ಕಾಲ ಕೆಳಗಡೆ ಡಿಗ್ ಮಾಡಿ ಮತ್ತೆ ಇಲ್ಲಿ ಕೆಲಸ ನಿರ್ಮಾಣ ಮಾಡಿ ಮಳೆಗಾಲದಲ್ಲಿ ರೈಲ್ವೆ ಕೆಲಸದಲ್ಲಿ ಯಾವ ಸ್ಥಿತಿಯಲ್ಲಿ ಉಂಟು ಮಾಡಿದೆ ಅದೇ ರೀತಿಯಾದಂತಹ ಒಂದು ನರಕಯಾತನೆ ಅಥವಾ ಪಂಪಲ್ ನಲ್ಲಿ ಈಗ ನಿಮ್ಮ ಡಿಸೈನ್ ನಿಂದಾಗಿ ಉಂಟಾಗಿರುವಂತಹ ನರಕ ಯಾತನೆಯನ್ನ ನಂತೂರ್ನಲ್ಲಿ ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದೀರಾ ಇದನ್ನು ನಾವು ಒಪ್ಪೋದಿಲ್ಲ ನಂತೂರ್ನ ಡಿಸೈನ್ ಏನು ಅಂತ ನಮ್ಗೆ ಗೊತ್ತಾಗಬೇಕು ಕೆಪಿಟಿಯಿಂದ ನಂತೂರ್ಗೆ ಸೇತುವೆ ಮಾತ್ರ ಪ್ರಾಯೋಗಿಕ ಅದನ್ನೇ ಮಾಡಬೇಕು ಅಂತ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅದರ ಜೊತೆಯಲ್ಲಿ ಈ ನಮ್ಮ ಏನು ಬ್ರಹ್ಮರಕೂಟ್ ನಲ್ಲಿರುವಂತಹ ಟೋಲ್ ಗೇಟ್ ಅನ್ನ ತೆರವುಗೊಳಿಸಬೇಕು ಈಗ ಮುಂದಕ್ಕೆ ಬೇಕಾದಷ್ಟು ಟೋಲ್ ಗೇಟ್ ಬರ್ತದೆ ಇವತ್ತು ಈಗಿರುವಂತಹ ಲೆಕ್ಕಾಚಾರ ಪ್ರಕಾರ ರೋಡ್ ನಿಂದ ಗುಂಡಿಯವರೆಗೆ ಎರಡು ಟೋಲ್ ಗೇಟ್ ಅದೇ ರೀತಿಯಲ್ಲಿ ಚಾರ್ಮಾಡಿ ಕಡೆಗೆ ಹೋಗುವಾಗ ಒಂದೆರಡು ಟೋಲ್ ಗೇಟ್ ಇಲ್ಲಿ ಈಗಾಗಲೇ ಚುರಲ್ಪಾಡಿ ಗಂಜಿ ಮಠದ ಕಡೆಗೆ ಒಂದು ಇನ್ನು ಕಾಂಗ್ಲಾತೆ ಆಗುವ ಇನ್ನೊಂದು ಈ ರೀತಿ ಐದಾರು ಹೊಸ ಟೋಲ್ ಗೇಟ್ ಹಾಕಿ ಹಾಕ್ಲಿಕ್ಕೆ ಹೊರಟಿದ್ದಾರೆ ನಿಯಮಗಳನ್ನೆಲ್ಲಿ ಪಾಲಿಸ್ತೀರಿ ಮೊನ್ನೆ ಸಂಸದರು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಯನ್ನ ಕರ್ಕೊಂಡು ಏನು ನೆಲ್ಲಿಯಾರವರೆಗೂ ಹೋದ್ರು ಈ ರೀತಿ ನಿಮ್ಮ ಟ್ರಿಪ್ ಗಳಿಂದ ಏನು ಲಾಭ ಇಲ್ಲ ಅಲ್ಲಿ ಮಾತಾಡ್ತಾ ಪೇಪರ್ ಅಲ್ಲಿ ನೋಡಿದೆ ಮಾಣಿಯ ನೀರ ಕಟ್ಟೆ ಹತ್ರ ಒಂದು ಟೋಲ್ ಗೇಟ್ ಬರ್ತದೆ ಅಂತ ಅಂದ್ರೆ ನಿಮ್ಮ ಲೆಕ್ಕಾಚಾರ ಪ್ರಕಾರ ಬ್ರಹ್ಮರ ಬ್ರಹ್ಮರಕೂಟ್ಲಲ್ಲಿ ಟೋಲ್ ಕಟ್ಟಿ ಮತ್ತೆ ಹತ್ತು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವಂತ ಮಾಣಿಯಲ್ಲಿ ಮತ್ತೊಮ್ಮೆ ಟೋಲ್ ಗೇಟ್ ಕಟ್ಟಬೇಕಾ ಈ ಟೋಲ್ ಗೇಟ್ ಅನ್ನು ಮತ್ತೆ ತೆರವುಗೊಳಿಸಿದ್ದ ನಾವು ಸುರತ್ಕಲ್ಲ ರೀತಿಯಲ್ಲಿ ಹೊಸಗಟ್ಟಲೆ ಹೋರಾಟ ಮಾಡ್ಬೇಕಾ ಏನ್ ಮಾಡ್ತಾ ಇದ್ದೀರಿ ಸಂಸದರುಗಳು ಏನ್ ಮಾಡ್ತಾ ಇದ್ದೀರಿ ಶಾಸಕರುಗಳು ಯಾಕೆ ನೀವೊಂದು ಹೆದ್ದಾರಿ ಪ್ರಾಧಿಕಾರದ ಸಭೆ ಮಾಡಲ್ಲ ಯಾಕೆ ಒಂದು ಹೆದ್ದಾರಿ ಪ್ರಾಧಿಕಾರದ ಸಭೆಯನ್ನ ಜಿಲ್ಲಾ ಮಟ್ಟದ ಸಭೆಯನ್ನ ಮಂಗಳೂರಿನಲ್ಲೋ ಬಂಟೋಲ್ನಲ್ಲೋ ಯಾಕೋ ಕರೆಯೋದಿಲ್ಲ ಬೇರೆ ಬೇರೆ ರೀತಿಯಾದಂತಹ ಶಾಸಕರುಗಳು ಅದೇ ರೀತಿಯಲ್ಲಿ ನಗರ ಪಾಲಿಕೆ ಸದಸ್ಯರುಗಳು ಬೇರೆ ಬೇರೆ ಕೌನ್ಸಿಲ್ಗಳ ಅಧ್ಯಕ್ಷರುಗಳನ್ನು ಯಾಕೆ ಮೀಟಿಂಗ್ ಗೆ ಕರೆದು ಅವರ ಅಭಿಪ್ರಾಯಗಳನ್ನ ಯಾಕೆ ಪಡೆಯೋದಿಲ್ಲ ಯಾಕೆ ನೀವು ನೀವೇ ಹೋಗಿಕೊಂಡು ಎಲ್ಲಾ ಕೆಲಸವನ್ನ ಮಾಡ್ತೀರಿ ನಾವು ಹೇಳುವಂತಹದ್ದು ಇಲ್ಲಿ ಈ ರೀತಿಯ ವೈಫಲ್ಯಕ್ಕೆ ಕಾರಣ ನಮ್ಮ ಜಿಲ್ಲೆಯಲ್ಲಿ ಸತತವಾಗಿ ಗೆದ್ದು ಬರ್ತಾ ಇರುವಂತಹ ಲೋಕಸಭಾ ಸದಸ್ಯರುಗಳು ಶಾಸಕರುಗಳು ಅವು ಒಂದೇ ಒಂದು ಬಾರಿ ಹೆದ್ದಾರಿ ಪ್ರಾಧಿಕಾರವನ್ನು ಕೂರಿಸಿ ಜಿಲ್ಲಾಧಿಕಾರಿಯನ್ನ ಕೂರಿಸಿ ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆಸಿಲ್ಲ ಇಲ್ಲಿಯ ನಮ್ಮ ಜನಪ್ರತಿನಿಧಿಗಳು ಜನ ಸಂಘಟನೆಗಳ ಪ್ರತಿನಿಧಿಗಳನ್ನ ಸಭೆಗಳಿಗೆ ಕರೆದಿಲ್ಲ ಹೋಗಿ ತಳಪಾಡಿಗೆ ತಳಪಾಡಿ ತಾಟಿದ್ರೆ ಹೆದ್ದಾರಿ ಪ್ರಾಧಿಕಾರದ ಕೆಲಸ ನಡೀತಾ ಇದೆ ಯಾವ ರೀತಿ ಕೆಲಸ ನಡೀತಾ ಇದೆ ಜನರಿಗೆ ತೊಂದರೆಯನ್ನ ಕನಿಷ್ಠಗೊಳಿಸಿದ್ರು ಅವರು ಎಷ್ಟು ವೇಗವಾಗಿ ಎಷ್ಟು ವೈಜ್ಞಾನಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಯಾಕೆ ಅಲ್ಲಿ ಸಾಧ್ಯ ಆಯಿತು ಅಂತ ಕೇಳಿದ್ರೆ ಅಲ್ಲಿಯ ಜನ ಪ್ರಜ್ಞಾವಂತರಿದ್ದಾರೆ ಮಾತ್ರ ಅಲ್ಲ ರಾಜಕೀಯ ಪಕ್ಷಗಳು ಕೂಡ ತಮ್ಮ ಕರ್ತವ್ಯವನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದೆ ಅಲ್ಲಿಯ ರಾಜ್ಯ ಸರ್ಕಾರದ ಲೋಕಾಭ ಲೋಕೋಪಯೋಗಿ ಪಿಡಬ್ಲ್ಯೂ ಡಿ ಮಿನಿಸ್ಟರ್ ಅವರು ಎರಡು ಮೂರು ಬಾರಿ ಉಪ್ಪಳಕ್ಕೆ ಬಂದು ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆಸಿ ಯಾರೆಲ್ಲ ಸ್ಟೇ ತಂದಿದ್ದಾರೆ ಅವರಿಗೆ ಪರಿಹಾರಗಳನ್ನ ಕೊಡಿಸೋದ್ರ ಜೊತೆಯಲ್ಲಿ ಕಾಮಗಾರಿಗಳ ಮೇಲ್ವಿಚಾರಣೆಯನ್ನು ಮಾಡಿದ್ರು ಇಲ್ಲಿಯ ಸಂಸದರಗಳಿಗೆ ಏನಾಗಿದೆ ಇಲ್ಲಿಯ ಶಾಸಕರುಗಳಿಗೇನೇ ಆಗಿದೆ ನಾವು ಅದಕ್ಕಾಗಿ ಇವತ್ತು ಲೋಕೋಪಯೋಗಿ ಸಚಿವರಾದಂತಹ ಕರ್ನಾಟಕದ ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಧರಣಿ ಮಾಡಿ ನಾವು ಮನವಿಯನ್ನ ಕೊಡುವಂತಹ ಒಂದು ತೀರ್ಮಾನವನ್ನ ಮಾಡಿದೀವಿ ಅವ್ರು ಬರ್ಬೇಕು ಇಲ್ಲಿಗೆ ಸತೀಶ್ ಜಾರಕಿಹೊಳಿ ಅವರು ಬಂದು ಅವರಿಗೂ ಕೂಡ ಅಧಿಕಾರ ಇದೆ ಇಲ್ಲಿ ನಿರ್ಧಾರಿತ ಅಧಿಕಾರದ ಸಭೆಯನ್ನ ಕರಿಬೇಕು ಅಂತ ನಾವು ಅವರಲ್ಲಿ ಈ ಧರಣಿಯ ಮೂಲಕ ಮನವಿಯನ್ನ ಮಾಡ್ತಾ ಇದೀವಿ ಹೌದಲ್ವಾ ಬಂದು ಅವ್ರು ಮಾಡ್ಬೇಕು ಇಲ್ಲಿಯ ಸಂಸದರು ಶಾಸಕರಿಗೆಲ್ಲ ಕಿವಿಯನ್ನು ಸ್ವಲ್ಪ ಹಿಂಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ ಇಲ್ಲಿ ಹೆದ್ದಾರಿ ಪ್ರಾಧಿಕಾರದ ಕಚೇರಿಗೆ ಹೋದ್ರೆ ಮಾತಾಡುವ ಗತಿ ಇಲ್ಲ ಕೇಳಿದ್ರೆ ಹೇಳ್ತಾ ಇದಾರೆ ನಿಮ್ಮ ಸೋತೆ ಟೋಲ್ ಗೇಟ್ ಬಂದಾಗಿ ನಮಗೆ ತುಂಬಾ ಲಾಸ್ ಆಯ್ತು ಮಾರ್ರೆ ಅಂತ ಅಂದ್ರೆ ನೀವೇನು ಬಿಸ್ನೆಸ್ ಇಲ್ಲಿ ದಂಧೆ ಮಾಡ್ಲಿಕ್ಕೆ ಕೂತಿದ್ದೀರಾ ನೀವು ಇನ್ನು ಮುಂದಕ್ಕೂ ಕೂಡ ಯಾವುದೇ ಟೋಲ್ ಗೇಟ್ ಗಳನ್ನ ಹಾಕುವಾಗ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡ್ಬೇಕು ಈಗ ಗಂಜಿ ಮಠದಲ್ಲಿ ಟೋಲ್ ಗೇಟ್ ಹಾಕ್ತಾ ಇದೆಯಲ್ಲ ಅದು ನಮ್ಮ ತಲಪಾಡಿ ಟೋಲ್ ಗೇಟ್ ಇಂದ ಎಷ್ಟು ದೂರ ಇದೆ ಇಲ್ಲಿರುವಂತ ಬ್ರಹ್ಮರಗುಟ್ಲು ಟೋಲ್ ಗೇಟ್ ಇಂದ ಎಷ್ಟು ದೂರ ಇದೆ ಅದೇ ರೀತಿಯಲ್ಲಿ ಮುಂದಕ್ಕೆ ನೀರಕಟ್ಟೆಯಲ್ಲಿ ಹಾಕುವಂತ ಟೋಲ್ ಗೇಟ್ ಈ ಟೋಲ್ ಗೇಟ್ ಕಿಲೋಮೀಟರ್ ದೂರ ಇದೆಯಾ ನಿಮ್ಮದೇ ಕೇಂದ್ರ ಸಚಿವ ಹೆದ್ದಾರಿ ಅಧಿಕಾರಕ್ಕೆ ಸಂಬಂಧಪಟ್ಟ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರಲ್ಲ ಅರವತ್ತು ಕಿಲೋಮೀಟರ್ ಅಂತರ ಇಲ್ಲದೆ ಎಲ್ಲಿಯೂ ಕೂಡ ಟೋಲ್ ಗೇಟ್ ಗಳನ್ನ ನಿರ್ಮಾಣ ಮಾಡುವಂಗಿಲ್ಲ ಆ ರೀತಿ ನಿರ್ಮಾಣ ಮಾಡಿದ್ರೆ ಅದನ್ನ ಅಕ್ರಮ ಅಂತ ಹೇಳ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು ಅವ್ರು ಹೇಳಿದ್ದೇ ತಡ ಬಿಜೆಪಿ ಬೆಂಬಲಿಗರು ಸಂಘ ಪರಿವಾರದ ಬೆಂಬಲಿಗರು ಅದನ್ನು ವಾಟ್ಸ್ಆಪ್ ಅಲ್ಲಿ ಹಂಚಿದ್ದೆ ಹಂಚಿದ್ದು ಯಾಕೆ ಸ್ವಾಮಿ ನಿಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಒಳಗಡೆ ಟೋಲ್ ಗೇಟ್ ಹಾಕ್ತೀರಿ ಹೇಗೆ ನೀವು ಈಗ ಟೋಲ್ ಟೋಲ್ಗೇಟ್ ಇರುವಾಗ ಹನ್ನೆರಡು ಕಿಲೋಮೀಟರ್ ಒಳಗಡೆ ಮಾಡಿ ನೀರಕಟ್ಟೆಯಲ್ಲ ಮಾಲ್ಗೇಟ್ ಹೇಗೆ ಹಾಕ್ತೀರಿ ಬೇಗ ಸುರಲ್ಪಾಡಿ ನಿಮ್ಗೆ ಟೋಲ್ ಗೇಟ್ಗೆ ಪೂರಕ ಸ್ಥಳ ಅಂತ ಆಯ್ತು ಅದರಿಂದಾಗಿ ಈ ಕುರಿತು ಸರಿಯಾದ ರೀತಿಯಾದಂತಹ ಒಂದು ಚರ್ಚೆಗಳಾಗಬೇಕು ಟೋಲ್ ದರ ನಿಗದಿ ಮಾಡುವಾಗಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆದು ಅಲ್ಲಿ ಆ ಕುರಿತು ಮುಕ್ತವಾದ ಚರ್ಚೆ ನಡೆಸಿ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತೀವಿ ಈ ಹೆದ್ದಾರಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹಾದು ಹೋಗುವಂತ ಎಲ್ಲ ಹೆದ್ದಾರಿಗಳ ಸಮಸ್ಯೆಗಳನ್ನ ಬಗೆಹರಿಸಬೇಕು ಸುರತ್ನಿಂದ ನಂತೂರವರೆಗಿನ ರಾಷ್ಟ್ರೀಯ ಹೆದ್ದಾರಿ ಕಳೆದ ಮಳೆಗಾಲದಲ್ಲಿ ಹತ್ತಾರು ಸಂಖ್ಯೆಯಲ್ಲಿ ಜನ ಪ್ರಾಣ ಕಲ್ಕೊಂಡ್ರು ಹತ್ತಾರು ಸಂಖ್ಯೆಯಲ್ಲಿ ಜನ ಅಂಗವಿಕಲರಾದ್ರು ಈ ಮಳೆಗಾಲಕ್ಕೆ ಮುಂಚಾದ್ರೂ ಕೂಡ ರಸ್ತೆಯನ್ನು ದುರಸ್ತಿ ಮಾಡಿ ಅಂತ ಹೇಳಿದ್ರೆ ಮಳೆಗಾಲ ಕಳೆದ ಎರಡು ತಿಂಗಳ ನಂತರ ತೇಪೆಯನ್ನ ಹಾಕಿ ಅರಬರ ತೇಪೆಯನ್ನ ಹಾಕಿ ಇವತ್ತು ಕೂಡ ನರಕಯಾತನೆಯನ್ನು ನಿರ್ಮಾಣ ಮಾಡಿದ್ದಾರೆ ಈ ಮಳೆಗಾಲಕ್ಕೆ ಮುಂಚೆ ನೀವು ನಂತೂರಿನಿಂದ ಸುರತ್ವರೆಗಿನ ರಾಷ್ಟ್ರೀಯ ಹೆದ್ದಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು ಅದು ನಾವು ಆಗ್ರಹ ಮಾತ್ರ ಅಲ್ಲ ಅದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿಯಮ ನೀತಿಯೂ ಹೌದು ಅದನ್ನ ನೀವು ಇಂಪ್ಲಿಮೆಂಟ್ ಮಾಡಬೇಕು ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಬೇಕಾಗಿ ಈ ಹೋರಾಟ ಸಮಿತಿ ಮತ್ತೆ ಕ್ರಿಯಾಶೀಲ ಆಗಿದೆ ಇವತ್ತು ಈ ಧರಣಿಯ ಮೂಲಕ ಸಾಮೂಹಿಕ ಧರಣಿಯ ಮೂಲಕ ನಾವು ಇದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ ಮುಂದಕ್ಕೆ ಇವತ್ತು ಆರಂಭದ ಧರಣಿಯಲ್ಲೇ ನಮ್ಮ ನಿರೀಕ್ಷೆಯನ್ನ ಮೀರಿ ಬೇರೆ ಬೇರೆ ಸಂಘಟನೆಗಳ ಪ್ರತಿನಿಧಿಗಳು ನಮ್ಮ ಜೊತೆ ಬಂದು ಸೇರಿದ್ದಾರೆ ಮುಂದಕ್ಕೆ ಹೋರಾಟ ಮತ್ತಷ್ಟು ತೀವ್ರ ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ತೀವಿ ನಾನು ಮಂಗಳೂರಿನ ಈ ನಂತೂರಿನ ಶಾಸಕರಾಗಿರುವಂತಹ ಮಂಗಳೂರು ದಕ್ಷಿಣ ಶಾಸಕ ವೇದದಾಸ್ ಕಾಮತ್ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ ಯಾವಾಗ್ಲೂ ಮುನಿರವ್ರಿಗೆ ಬಯ್ಯೋದೇ ಕೆಲಸ ಅಂತ ಭಾವಿಸ್ಬೇಡಿ ವಿನಂತಿಯನ್ನ ಮಾಡ್ತಾ ಇದೀವಿ ಬನ್ನಿ ಇಲ್ಲಿ ನಿಂತು ಸಮಸ್ಯೆಗಳನ್ನ ನೋಡಿ ಹೆದ್ದಾರಿ ಪ್ರಾಧಿಕಾರ ಇಲ್ಲೇ ಇದೆ ವಾಕ್ ಮಾಡ್ತಾ ಹೋಗ್ಬಹುದು ಅರ್ಧ ಕಿಲೋಮೀಟರ್ ಹೋದ್ರೆ ಹೆದ್ದಾರಿ ಪ್ರಾಧಿಕಾರಿ ಕಚೇರಿ ಸಿಗ್ತದೆ ಅವರನ್ನು ಕಳಿಸಿ ಯಾವಾಗ ಆಗ್ತದೆ ಅಂತ ಕೇಳಿ ಯಾಕೆ ನಮಗ ಸೋತೆಲ್ಲ ಶಾಸಕರಾದ ಭರತ್ ಶೆಟ್ಟಿ ಅವರು ಯಾಕೆ ಕೂಲೂರು ಸೇತುವೆ ಕಾಮಗಾರಿ ಆಗ್ತಾ ಇಲ್ಲ ನಾವೇನಾದ್ರೂ ಬೊಬ್ಬೆ ಹಾಕಿದ್ರೆ ಒಂದೊಂದು ಪಿಲ್ಲರ್ನ ಕೆಲಸ ಮಾತ್ರ ಯಾಕೆ ಆರಂಭ ಮಾಡ್ತಾ ಇದಾರೆ ಅಂತ ಕೇಳಿ ಖಾಲಿ ನೀವು ಫ್ಲಕ್ಸ್ ಆಗ್ತಾ ಇದ್ರೆ ರಾಜಕಾರಣ ಅಲ್ಲ ಅದು ಇಲ್ಲಿಯ ಮಂಗಳೂರು ಟು ನಂದು ಸುರತ್ ಹೆದ್ದಾರಿಯ ಸಮಸ್ಯೆಗಳಿಗೆ ಸಂಸದ ಬಿದ್ದೇಶ್ ಚೌಟಾ ಶಾಸಕರಾದಂತಹ ವೇದವಾಸ ಕಾಮತ್ ಭರತ್ ಶೆಟ್ಟಿ ಅವರು ಜವಾಬ್ದಾರಿಯನ್ನು ಹೊಂದ್ಕೊಳ್ಬೇಕು ಇಲ್ಲದಿದ್ರೆ ಈ ಭಾಗದ ಜನಗಳು ನಿಮ್ಮ ಮನೆಗಳಿಗೆ ಮೆರವಣಿಗೆಯನ್ನು ಹೊರಡುವ ರೀತಿಯಲ್ಲಿ ಹೋರಾಟ ಸಮಿತಿ ಕಾರ್ಯಕ್ರಮಗಳನ್ನ ಹಾಕೊಳ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೀವಿ ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಶಾಸಕರುಗಳು ಅದು ಬೆಳ್ತಂಗಡಿಯ ಪೂಂಜಾ ಇರಬಹುದು ಅದೇ ರೀತಿಯಲ್ಲಿ ನಮ್ಮ ಪುತ್ತೂರಿನ ಶಾಸಕರಾದಂತಹ ನೆಲ್ಲೆಯಡಿ ಅವರಿಗೆ ಬರ್ತದೆ ಅಶೋಕ್ ರೈಗಲ್ ಇರಬಹುದು ಬಂಟ್ವಾಳದ ನಮ್ಮ ರಾಜೇಶ್ ನಾಯ್ಕರವ್ರು ಇರ್ಬೋದು ಇವರೆಲ್ಲರೂ ಕೂಡ ಸೇರಿ ಒಂದು ತೀರ್ಮಾನಕ್ಕೆ ಬರಬೇಕು ಈ ವಿಚಾರದಲ್ಲಿ ಅಗತ್ಯ ಬಿದ್ರೆ ಮುಖ್ಯಮಂತ್ರಿಗಳನ್ನ ಅಗತ್ಯ ಬಿದ್ರೆ ಹೆದ್ದಾರಿ ಸಚಿವರನ್ನ ಕೂಡ ಭೇಟಿ ಮಾಡಿ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ತೀವಿ ಅನ್ನುವಂತ ತೀರ್ಮಾನಕ್ಕೆ ಬರಲಿಲ್ಲ ಅಂದ್ರೆ ಜಿಲ್ಲೆಯ ಎಲ್ಲಾ ಕಡೆ ಕೂಡ ಹೋರಾಟಗಳು ಭುಗಿಲತದೆ ನಾವು ಮುಂದಿನ ದಿನಗಳಲ್ಲಿ ಪಾದಯಾತ್ರೆ ಮುತ್ತಿಗೆ ಅನಿರ್ದಿಷ್ಟವಾಗಿ ಧರಣಿಗಳಂತಹ ತೀವ್ರ ರೀತಿಯಾದಂತಹ ಹೋರಾಟಗಳಿಗೆ ಮುಂದಾಗ್ತೀವಿ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ನಮ್ಮ ಜೊತೆ ಬಂದು ಭಾಗವಹಿಸಿದ ನಿಮ್ಗೆಲ್ಲರಿಗೂ ಕೂಡ ನಾನು ನಮ್ಮ ಟೋಲ್ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮ ಆಡ್ತಾ ಇದ್ದೀನಿ ನಮಸ್ಕಾರ